ಸೊ ನಿಮ್ಮ ಹುಳುಗಳ ಬಗ್ಗೆ ಒಂದ್ ಸ್ವಲ್ಪ ನಮಗೆ ತೋರಿಸ್ತೀರಾ? ಭಯ ಕತಕ.
ಹಾ ತೋರ್ ಇಲ್ಲ, ಭಯ ಏನು ಇಲ್ಲ. ಅವಕ್ಕೆ ನಾವು ತೊಂದ್ರೆ ಮಾಡಬಾರ್ದು ಅಷ್ಟೇ.
ಹಾ
ನಾವು ತೊಂದ್ರೆ ಮಾಡಿದ್ರೆ ಅವು ನಮ್ಮನ್ನ ಅಟ್ಯಾಕ್ ಮಾಡುತ್ತಷ್ಟೇ.
ಹಾ. ಇಲ್ಲಿ ಬಂದಂತ ಹಾಲು ನಿಮ್ಮ ಶಾಪಲ್ಲಿ ಯೂಸ್ ಆಗುತ್ತೆ.
ಅಂಗಡಿಗೆ. ಹೌದು,
ಪ್ಲಸ್ ಇದ್ರದ್ದು ಗೋಮೂತ್ರ ಮತ್ತೆ ಎಂಡೆ ಎಲ್ಲ ನಿಮಗೆ ತೋಟಕ್ಕೆ jivamruta ವಾಗಿ ತಯಾರು ಮಾಡ್ಕೊಂತ ಇದ್ದೀರಿ.
ಇದರೆಲ್ಲ ತೋಟಕ್ಕೆ ಜೀವ. ಹೌದು. ಹ್ಞೂ, ಇದು ಗೋಧಿ ಬೂಸ.
ಸೊ ಗೋಧಿ ಬೂಸ ಸರ್, ಇದು ಗೋಧಿ ಬೂಸ ಅದಲ್ಲ?
ಹಾಂ, ಹೌದ್ರಿ.
ಹಾ ಹಾ ಹಾ
ಇದು ಅಕ್ಕಿ ಬೂಸ.
ಅಕ್ಕಿ ಬೂಸ, ಗೋಧಿ ಬೂಸ ಇದು ಪ್ಲಸ್ ಇದು ಅಕ್ಕಿ ಬೂಸ.
ಹಾಂ ಹಾಂ, ಅಕ್ಕಿದ್ದು.
ಹಾ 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 ಸರ್.
ಹಾಂ, ಆಮೇಲೆ ಇದು ಪೇಣಿ.
ಹಾಂ ಸರ್. ಪೇಣಿ ಯಾವ ಕಂಪ್ನಿ ಸರ್ ಇದು?
ಹ್ಞೂ, ಅದು ಯಾವ ಕಂಪ್ನಿ ತರಿಸ್ತಾರಲ್ರಿ ಗೊತ್ತಿಲ್ಲ.
ನಿಮಗೆ ಗೊತ್ತಿಲ್ಲ. ಹಾಂ ಸರ್.
ಇದು ಪೇಣಿ.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಹತ್ತಿ ಕಾಳು.
ಹತ್ತಿ ಕಾಳು.
ಹ್ಞೂ,
ಹಾಂ ಸರ್.
ಇದು ಹತ್ತಿ ಕಾಳು.
ಹಾಂ ಸರ್. ಸರ್, ಒಂದು ಹಸುವಿಗೆ ನೀವು ಫೀಡಿಂಗ್ ಎಲ್ಲ ಎಷ್ಟೆಷ್ಟು ಕೊಡ್ತಾ ಇದೀರಿ?
ಆಮೇಲೆ ಹ್ಞೂ
ಹಾಂ ಸರ್.
ಒಂದು ಕಾಲು ಗಂಟೆ ಅದನ್ನು ನೆನೆ ಇಡ್ತೀವಿ.
ಹ್ಞೂ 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 ಹಾಂ ಸರ್.
ನೆನೆ ಇಟ್ಬಿಟ್ಟು ಆಮೇಲೆ ಕೊಡ್ತೀವಿ ಅವಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮು, ಎರಡು ಟೈಮ್ ಕೊಡ್ತೀವಿ.
ಹಾಂ ಸರ್. ಹಾಂ ಹಾಂ ಸರ್. ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮು, ಎರಡು ಟೈಮ್ ಕೊಡ್ತಾ ಇದ್ದೀರಿ.
ಹೌದು.
ಹಾಂ ಸರ್. ಸರ್, ಈಗೇನು ಇಲ್ಲಿ ಸೋಲಾರ್ ಕಾಣ್ತಾ ಇದೆಯಲ್ಲ, ಈ ಸೋಲಾರ್ ಎಲ್ಲನ ಬೋರ್ವೆಲ್ಲಿಗೆ ಇದೇ ಸೋಲಾರ್ ಯೂಸ್ ಆಗ್ತೈತೆ ಹೆಂಗೆ?
ಹಾಂ, ಹೌದು ಹೌದು. ನಾಲ್ಕು ಬೋರಿಗೂ ಯೂಸ್ ಆಗುತ್ತೆ.
ಹೌದು ಹೌದ್ರಾ?
ಹೌದು, ನಾಲ್ಕು ಬೋರಿಗೂ ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಕರೆಂಟಿಗೂ ಐತಿ, ಸೋಲಾರಿಗೂ ಐತಿ.
ಹ್ಞೂ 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 ಅದನ್ನ ಸಪ್ರೇಟ್ ಮಾಡ್ಕೊಂಬಿಟ್ಟಿರಲ್ಲ ಸೈಡ್ಗೆ.
ಹೌದು.
ಹಾಂ ಹಾಂ
ಈಗ ಏನಂದರೆ ಇಲ್ಲಿ ನೀರಿರುತ್ತೆ, ಹಂಗಾಗಿ ಈಗ ಇಲ್ಲಿಂದನೇ ಸಪ್ಲೈ.
ಹಾಂ ಸರ್. ಮೇನ್ ಸಪ್ಲೈ ಇಲ್ಲಿಂದನೇ ವಾಟರ್ದು. ಹಾಂ ಹಾಂ ಹಾಂ
ಈಗ ಇದಕ್ಕೆ ಮಾಡಿರ್ತೀವಿ.
ಹಾಂ ಸರ್.
ಇದಕ್ಕೆ ಮಾಡಿದರೆ ನಾಲ್ಕು ಡ್ರಮ್ಮು, ನಾಲ್ಕು ಡ್ರಮ್ಮಿಗೂ ಈಗ ಇಲ್ಲಿಂದ ನೀರು ಬಿಟ್ಕೊಂತೀವಿ.
ಸರ್, ಟೋಟ್ಲ್ ಎಷ್ಟು ಡ್ರಮ್ ಅದಾವೆ ಇಲ್ಲಿ? ನಾಲ್ಕು ಡ್ರಮ್ ಇದಾವ? ಹಾಂ ಹಾಂ ಸರ್. ಆತ್ಮೀಯ ವೀಕ್ಷಕರೇ, ಎಂದಿನಂತೆ Yashasvi krushi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ವಿಶೇಷವಾಗಿ ನಾವು ಎಲ್ಲ ಕಡೆನೂ ನಾವು ಎಚ್ ಎಫ್ ಹಸುಗಳು ಮತ್ತು ಬೇರೆ ಬೇರೆ ಥರದ್ದೆಲ್ಲ ಹಸುಗಳನ್ನ ಸಾಕಾಣಿಕೆ ಮಾಡಿರೋ ಅಂಥದ್ದನ್ನ ನಮ್ಮ ಚಾನಲಲ್ಲಿ ಸುಮಾರು ಒಂದು ಸುಮಾರು ಒಂದು ಎಂಟರಿಂದ ಹತ್ತು ವಿಡಿಯೋಗಳನ್ನ ನೋಡಿರ್ತೀರಿ. ಆದರೆ ಇಲ್ಲಿ ಇವತ್ತೊಬ್ರು ವಿಶೇಷವಾಗಿ ಪೂರ್ತಿ ಜವಾರಿ ಹಸುಗಳನ್ನೇ ಸಾಕಿದ್ದಾರೆ ಸರ್. ಸುಮಾರು ಎಷ್ಟು ಹಸುಗಳಿದಾವೆ?
ಒಂಬತ್ತದ.
ಅದಕ್ಕಿಂತ ಮುಂಚೆ ನಿಮ್ದು ಸ್ವಲ್ಪ ಹೆಸರು ಅದನ್ನ ಹೇಳ್ರಿ ಸರ್.
ನಮ್ಮ ಹೆಸರು ಶೇಖರ ನಾಯ್ಕ ಅಂತ ಹೇಳಿ.
ಶೇಖರ ನಾಯ್ಕ್ ಅಂತೇಳಿ.
ಹ್ಞೂ,
ಹಾಂ ಸರ್.
ಇಲ್ಲಿ ಇರೋದು ಒಂಬತ್ತು ಹಸುಗಳು, ಒಂಬತ್ತು ಕರುಗಳು.
ಒಂಬತ್ತು ಹಸುಗಳಿದಾವೆ, ಒಂಬತ್ತು ಕರುಗಳಿದಾವೆ. ಹಾಂ ಸರ್. ಅಂದರೆ ಒಂಬತ್ತು ಹಸುಗಳು ಈಗ ಸದ್ಯ ಹಾಲು ಕರೀತದವೆ, ಇವು ಮೂರು ಕರೀತದವೆ.
ಇಲ್ಲ, ಮೂರು ಕರೀತಾ ಇದಾವೆ ಅಷ್ಟೇ. ಮೂರೇ ಮೂರು ಕರೀತಾ ಇದಾವೆ, ಮೂರು ಕರೀತಾ ಇದಾವೆ.
ಹಾಂ ಸರ್.
ಈಗ ಎಲ್ಲ ಗಬ್ಬಿದಾವೆ.
ಹಾಂ ಹಾಂ ಸರ್.
ಆಮೇಲೆ ಈಗ ಗಬ್ಬಿರೋವನ್ನ ಎಲ್ಲ ಎಲ್ಲಿ ಹೊರಗಡೆ ಬಿಡಂಗಿಲ್ಲ ನಾವು, ಒಳಗೆ ಇರ್ತವೆ.
ಹ್ಞೂ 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 ಹ್ಞೂ
ಒಂದು ಮೂರು ಹಾಲು ಕೊಡ್ತಾ ಇದ್ದಾವೆ. ಅದು ಒಂದು ಲಾಸ್ಟಿಂದು, ಮತ್ತೊಂದು ಎರಡು ತೋಟದಾಗಿದ್ದಾವೆ.
ಹಾಂ ಸರ್. ಹ್ಞೂ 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 ಹ್ಞೂ
ಅವೆಲ್ಲ ಹಾಲು ಕರಿಯವು ಅವನ್ನ ಇದು ಮಾಡ್ಕೊತೀವಿ.
ಹಾಂ ಸರ್. ಹಾಂ ಸರ್.
ಆಮೇಲೆ ಇವಕ್ಕೆಲ್ಲ ಫುಡ್ಡು ಅದು ಇದು ಮಾಡ್ಕೊಳಕ್ಕೆ ಅವರು ನಮ್ಮ ಮಗಳು ಇಲ್ಲಿರ್ತಾರೆ.
ಹಾಂ ಸರ್.
ಇಡೀ ದಿವಸ ಅವರು ನೀರು ಮೇವು ಅದು ಇದು ಅಂತ ಹೇಳಿ ಇಲ್ಲಿ ಸಗಣಿ ತಕ್ಕಂತ.
ಹ್ಞೂ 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 ಎಷ್ಟು ಜನ ಕೆಲಸ ಮಾಡ್ತಿದಾರೆ ನಿಮ್ಮನ್ನು ಸೇರ್ಕೊಂಡು?
ಇಲ್ಲಿ ಟೋಟ್ಲಿ ನಮ್ಮನ್ನು ಸೇರಿಸ್ಕೊಂಡು ಹನ್ನೊಂದು ಜನ ಇದ್ದೀವಿ.
ಹಾಂ ಸರ್. ಹನ್ನೊಂದು ಜನ ಕೆಲಸಗಾರರಿದ್ದೀರಿ ಸರ್.
ಹ್ಞೂ
ಇಲ್ಲಿ ಏನು ನೀವು ತಿ- ನಿಮ್ಮ ಸಾಹುಕಾರರು ಎಲ್ಲಿಯವರು ಅಂತಂದರೆ?
ದಾವಣಗೆರೆ.
ದಾವಣಗೆರೆ.
ಹ್ಞೂ ಬಂಗಾರ ಅಂಗಡಿ ಬಾಬಣ್ಣ ಅಂತ ಹೇಳಿ ಅವ್ರ ಹೆಸರು.
ಅವ್ರೇನು ಇದು ಮಾಡ್ತಾರೆ ಸರ್? ಬಂಗಾರದ ಅಂಗಡಿ ಬಾಬಣ್ಣ ಅಂತಂದೇಳಿ. ಸರ್, ಸುಮಾರು ಇಲ್ಲಿ ಎಷ್ಟು ಎಕರೆ ತೋಟ ಮಾಡಿದಾರೆ ಅವರು?
ಈ ಈ
ಈಗ ಇಲ್ಲಿ ನೀವೇನು ಜವಾರಿ ಹಸುಗಳನ್ನ ಕಟ್ಟಿರಲ್ಲ, ಆಕ್ಚುಲಿ ನೀವು ಆಗ್ಲೇ ಹೇಳಿದ್ರಿ ನನ್ನ ಎದುರಿಗೆ, ಇದನ್ನ ನಾವು ಜೀವಾಮೃತಕ್ಕೋಸ್ಕರ ನಾವು ಇವನ್ನೆಲ್ಲ ಮಾಡಿದ್ರಿ ಅಂತಂದೇಳಿ.
ಹೌದು ಸರ್. ಹೌದು ಹೌದು ಹೌದು
ಸೊ ಇದರಿಂದ ಬಂದಂತ ಗಂಜಲ ಎಲ್ಲ ನೀವು ಜೀವಾಮೃತವಾಗಿ ಮಾಡ್ಕೊಂಡು ತೋಟಕ್ಕೆಲ್ಲ ಕೊಡ್ತಾ ಇದೀರಿ.
ಹೌದು ಹೌದು ಕೊಡ್ತೀವಿ.
ತೋಟದಲ್ಲೆಲ್ಲ ಯಾವ್ಯಾವ ಬೆಳೆಗಳನ್ನೆಲ್ಲ ಮಾಡ್ತಿದ್ರಿ?
ಮತ್ತು ತೋಟದಲ್ಲಿ ಅಡಿಕೆ ಐತೆ, ಹುಣಸೆ ಐತೆ, ಆಮೇಲೆ ಲಿಂಬೆ ಐತೆ, ಪ್ಯಾರ್ಲೆ ಐತೆ, ಸೀತಾಫಲ ಐತೆ, ಎಲ್ಲದೈತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಹಾಂ ಹಾಂ ಸರ್.
ಹ್ಞೂ
ಸೊ ಸೊ ಟೋಟಲ್ ಆಗಿ ನೀವು ಸಮಗ್ರ ಕೃಷಿ ಟೈಪ್ ಮಾಡ್ತದಾರೆ ನಿಮ್ಮ ಸಾವ್ಕಾರ.
ಹೌದು ಹೌದು
ಸರ್, ಈಗ ನೀವೇನು ಈಗ ಮೂರು ಹಸುಗಳಿಲ್ಲ ಹಾಲು ಕರಿತದವ ಅಂತ ಹೇಳಿದ್ರಲ್ಲ, ಈ ಹಾಲೆಲ್ಲ ಎಲ್ಲಿಗೆ ಹೋಗ್ತದೆ?
ಹೌದು ರೀ. ಹ್ಞೂ ಇದು ಅಂಗಡಿಗೆ ಕಳಿಸ್ತೀವಿ ನಾವು.
ಅ- ಅಂದ್ರೆ ನಿಮ್ಮ ಸಾವ್ಕಾರ ಅಂಗಡಿಗೆ ಕಳಿಸ್ತೀರಿ?
ಹೌದು ಹೌದು. ಅಲ್ಲಿ ಲೇಬರ್ ನೂರರಿಂದ ನೂರ ಐವತ್ತು ಜನ ಲೇಬರ್ಸ್ ಇದ್ದಾರೆ.
ಹಾಂ ಹಾಂ, ಅವ್ರ ಹತ್ರನಾ?
ಅವರಿಗೆಲ್ಲರಿಗೂ ಟೀ ಕಾಫಿಗೆ ಅಂತ ಹೇಳಿ ಇಲ್ಲಿಂದನ ಹಾಲು ಅಲ್ಲಿಗೆ ಹೋಗುತ್ತೆ. ಬೇರೆ ಕಡೆ ಇಲ್ಲಿ ಕಳ್ಸಲ್ಲ ನಾವು.
ಹೋ ಹೋ ಇಲ್ಲಿ ಬಂದಂಥ ಹಾಲು ನಿಮ್ಮ ಶಾಪಲ್ಲಿ ಯೂಸ್ ಆಗುತ್ತೆ.
ಹೌದು, ಅಂಗಡಿಗೆ. ಹೌದು,
ಪ್ಲಸ್ ಇದ್ರದ್ದು ಗೋಮೂತ್ರ ಮತ್ತೆ ಎಂಡೆ ಎಲ್ಲ ನಿಮಗೆ ತೋಟಕ್ಕೆ ಜೀವಾಮೃತವಾಗಿ ತಯಾರು ಮಾಡ್ಕೊಂತ ಇದ್ರಿ.
ಇದರೆಲ್ಲ ತೋಟಕ್ಕೆ ಜೀವಕ್ಕೆ. ಹೌದು. ಹ್ಞೂ
ಸೊ ನೀವು ಸುಮಾರು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರಿ?
ನಾವಿಲ್ಲಿ ಎರಡು ವರ್ಷ ಆಯ್ತು ಬಂದು.
ಈಗ ಎರಡು ವರ್ಷದಿಂದ ಇಲ್ಲಿ ನೀವು ಕೆಲಸ ಮಾಡ್ತಾ ಇದ್ರಿ.
ಹ್ಞೂ
ಸೊ ಎರಡು ವರ್ಷದಿಂದ ನೀವೇನ್ ಕೆಲಸ ಮಾಡ್ತಿದ್ದೀರಲ್ಲ, ಮುಂಚೆಯಿಂದನೂ ಇದ್ವೆ, ನೀವು ಬಂದ ಮೇಲೆ ಇದೆಲ್ಲ?
ಇಲ್ಲ ಇಲ್ಲ, ಈಗ ವರ್ಷ ಆಯ್ತು ಇದನ್ನು ಮಾಡಿ.
ಈಗ ವರ್ಷ ಆಯ್ತು ಸರ್.
ಹೌದು
ಈಗ ನಾವೇನು ಜೀ- ಜೀವಾಮೃತಕ್ಕೆ ಜವಾರಿ ಹಸುಗಳಿಂದ ನಾವು ಮ- ಗೋಮೂತ್ರ ಬಳಸಿ ಮತ್ತೆ ಜವಾರಿ ಸಗಣಿ ಬಳಸಿ ಆ, jivamrutatayarike ಮಾಡ್ತೀರಿ.
ಹೌದು ರೀ.
ಜವಾರಿ ಹಸುಗಳಿಂದ ಕೊಟ್ಟಂತ ಜೀವಾಮೃತಕ್ಕೆ ಏನಾದ್ರು ಸ್ವಲ್ಪ ಚೇಂಜಸ್ ಅದಾವ ಗಿಡಗಳು?
ಐದು.
ಚೆನ್ನಾಗದಾವೆ.
ಹ್ಞೂ
ಇವಕ್ಕೆಲ್ಲ ನೀವು ಫೀಡಿಂಗ್ ಎಲ್ಲ ಏನೇನ್ ಮಾಡ್ತಾ ಇದೀರಿ, ಏನೇನು ಬೂಸ ಅದನ್ನೆಲ್ಲ ಏನೇನು ಕೊಡ್ತಾ ಇದೀರಿ?
ಅದಕ್ಕೆ ಬೂಸ, ಇದು ಪೇಣಿ ಅಂತ ಬರುತ್ತೆ, ಪೇಣಿ ಅದು ಒಂದು.
ಹಾಂ ಸರ್. ಯಾವ್ದು ಯಾವ್ದಿದೆ ಬನ್ನಿ ತೋರಿಸಿ. ಹಾಂ ಸರ್. ಹಾಂ ಸರ್. ಹಾಂ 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 ಹಾಂ
ಹೌದ್ರಿ. ಇದು ಅಕ್ಕಿ ಬೂಸ.
ಅಕ್ಕಿ ಬೂಸ, ಗೋಧಿ ಬೂಸ ಇದು ಪ್ಲಸ್ ಇದು ಅಕ್ಕಿ ಬೂಸ.
ಹಾಂ ಹಾಂ, ಅಕ್ಕಿದು.
ಹಾಂ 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 ಸರ್.
ಹಾಂ, ಆಮೇಲೆ ಇದು ಪೇಣಿ.
ಹಾಂ ಸರ್. ಪೇಣಿ ಯಾವ ಕಂಪ್ನಿದು ಸರ್ ಇದು?
ಹ್ಞೂ ಅದು ಯಾವ ಕಂಪ್ನಿ ತರಿಸ್ತಾರನ್ರಿ ಗೊತ್ತಿಲ್ಲ.
ನಿಮಗೆ ಗೊತ್ತಿಲ್ಲ. ಹಾಂ ಸರ್.
ಇದು ಪೇಣಿ.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಹತ್ತಿ ಕಾಳು.
ಹತ್ತಿ ಕಾಳು.
ಹ್ಞೂ
ಹಾಂ ಸರ್.
ಇದು ಹತ್ತಿ ಕಾಳು.
ಹಾಂ ಸರ್. ಸರ್, ಒಂದು ಹಸುವಿಗೆ ಆ, ನೀವು ಫೀಡಿಂಗ್ ಎಲ್ಲ ಎಷ್ಟೆಷ್ಟು ಕೊಡ್ತಾ ಇದೀರಿ?
ಆಮೇಲೆ ಹ್ಞೂ
ಉದಾಹರಣೆಗೆ ಸುಮ್ಮನೆ ಒಂದು ಒಂದು ಲೆಕ್ಕದ ಪ್ರಕಾರ ಹೇಳಿ.
ಒಂದು ಕೆ ಜಿ ಕೊಡ್ತೀವಿ ನಾವು.
ಒಂದೊಂದು ಒಂದು ಹಸುವಿಗೆ ಎಲ್ಲ ಒಂದೊಂದು ಕೆ ಜಿ ಏನು ಅಷ್ಟು ಸೇರಿಸಿ ಒಂದು ಕೆ ಜಿ ಎಲ್ಲ ಸೇರಿಸಿ ಒಂದು ಕೆ ಜಿ ಕೊಡ್ತೀರಿ?
ಒಂದು ಕೆ ಜಿ ಎಲ್ಲ ಸೇರಿಸಿ ಒಂದು ಕೆ ಜಿ.
ಹಾಂ ಹಾಂ ಹಾಂ
ಆಮೇಲೆ ಶೇಂಗಾ ಬೂಸ, ಆಮೇಲೆ ಶೇಂಗಾ ಚಕ್ಕಿ, ಆಮೇಲೆ ಅವು ಉಪ್ಪು, ಅವನ್ನೆಲ್ಲದನ್ನು ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಅದನ್ನು ನೆನೆ ಇಡ್ತೀವಿ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ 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 ಹಾಂ ಸರ್.
ನೆನೆ ಇಟ್ಬಿಟ್ಟು ಆಮೇಲೆ ಕೊಡ್ತೀವಿ ಅವಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮು, ಎರಡು ಟೈಮ್ ಕೊಡ್ತೀವಿ.
ಹಾಂ ಸರ್. ಹಾಂ ಹಾಂ ಸರ್. ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮು, ಎರಡು ಟೈಮ್ ಕೊಡ್ತಾ ಇದ್ದೀರಿ.
ಹೌದು.
ಹಾಂ ಸರ್. ಸರ್, ಈಗ ನಿಮ್ಮ ಹತ್ರ ಏನು ಹಸುಗಳು ಇದಾವಲ್ಲ, ಇದು ಕರೀತಾ ಇದೆಯಾ?
ಆಮ್ ಹಾಂ ಹಾಂ, ಇದು ಕರೀತಾ ಇದೆ ಹಾಲು.
ಎಷ್ಟು ಲೀಟ್ರ್ ಕರೀತದೆ ಸರ್ ಇದು?
ಇದು ಕರಿಗೆ ಬಿಟ್ಟು ಕರಿಗೆ ಬಿಟ್ಟು ಮೂರು ಲೀಟ್ರ್ ಕರ್ಕೊಂತೀವಿ.
ಕರಿಗೆ ಬಿಟ್ಟೆ ಮೂರು ಲೀಟ್ರ್ ಕರಿತಾ ಇದ್ದೀರಿ.
ಹೌದು.
ಹಾಂ ಹಾಂ ಸರ್. ಸರ್ ಅದಾದಮೇಲೆ ನೀವು ಹೇಳಿದ್ರಿ ಸರ್, ಇದಾದ್ಮೇಲೆ ನೀವು ಇದು ಹೇಳಿದ್ರಲ್ಲ ಯಾವುದು jivamruta, ಅದ್ರದ್ದು ನೋಡೋಣ ನೋಡ್ರಿ ಸರ್.
ಹ್ಞೂ ಯಾವುದು? ಹಾಂ, jivamruta ಇಲ್ಲೇ ಶೋಕನ್ ಬರ್ರಿ.
ಹಾಂ ಸರ್. ಸರ್ ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ ಇಲ್ಲಿ?
ನಾವು ಈಗ ಎರಡು ವರ್ಷ ಆಯಿತು ಬಂದು ಇಲ್ಲಿಗೆ.
ಎರಡು ವರ್ಷದಿಂದ.
ಹೌದು.
ಯಾವ ಊರು ನಿಮ್ಮದು?
ನಮ್ಮದು ಇಲ್ಲಿ ಮೈಲಾರ ಹತ್ರ ನಿಂಗನಾಯಕಹಳ್ಳಿ ಅಂತ ನಮ್ಮದು, ನಿಂಗನಾಯಕನಹಳ್ಳಿ.
ಮೈಲಾರದ ಹತ್ರ ನಿಂಗನಾಯಕನಹಳ್ಳಿ.
ಹೌದು.
ಹಾಂ ಹಾಂ ಹಾಂ
ಇವೆಲ್ಲ ಜನ ಇರಕ್ಕೆ ಶೆಡ್ಗಳು ಇವು.
ಹಾಂ ಇದು ಲೇಬರ್ ಕ್ವಾರ್ಟರ್ಸಾ?
ಹಾಂ, ಲೇಬರ್ ಕ್ವಾರ್ಟರ್ಸ್ ಇವು.
ಹ್ಞೂ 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 ಆಮೇಲೆ ಸರ್ ಇದು ಇದೇನಿದು ನಾಯಿ ಕೇಜ ನೀವೇ ಮಾಡಿಸಿರೋದಾ?
ಹಾಂ ಹಾಂ, ನಾಯಿ ಗೂಡು. ಹೌದು, ಸಾಹುಕಾರ ಹೇಳಿ ಮಾಡಿಸಿರೋದು ಇವು.
ಅಂದರೆ ಇಲ್ಲಿಗೆ ಬಂದು ಮಾಡೋಗಿದ್ದಾರೆ.
ಹಾಂ, ಇಲ್ಲಿಗೆ ಬಂದು ಮಾಡಿರೋದು.
ಹ್ಞೂ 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 ಹ್ಞೂ
ಹ್ಞೂ. ಇವು ಇವು ಒಂದು ಮೂರು, ಅಲ್ಲಿ ಒಂದು ಐತೆ.
ಒಟ್ಟು ನಾಲ್ಕು ಶೆಡ್ ಮಾಡಿಸಿದಿರಿ. ಹಾಂ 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 ಮೂರು, ಅದೊಂದು ಸೇರಿ ನಾಲ್ಕು.
ಹ್ಞೂ.
ಇದೇನು ಫೆ ಇದೇನು ಸರ್ ಇದು?
ಇದು ಒಂದು ಹಣ್ಣಿಂದು ಜ್ಯೂಸ್ ಹಣ್ಣು ಅಂತ.
ಜ್ಯೂಸ್ ಹಣ್ಣು ಅಂತಲ್ಲ, ಯಾವ ಹಣ್ಣು?
ಹಾಂ ಹಾಂ, ಹೆಸರು ಗೊತ್ತಿಲ್ಲಪ್ಪ.
ಪ್ಯಾಷನ್ ಫ್ರೂಟ್ ಅಂತಾರಲ್ಲ, ಇದೇ ಇರ್ಬೇಕಲ್ರಿ? ಹಾಂ, ಅದನ್ನೇ ಸಪ್ರೇಟ್ ಮಾಡ್ಕೊಂಬಿಟ್ಟಿರಲ್ಲ ಸೈಡ್ಗೆ.
ಹೌದು.
ಹಾಂ ಹಾಂ
ಈಗ ಏನಂದರೆ ಇಲ್ಲಿ ನೀರಿರುತ್ತೆ, ಹಂಗಾಗಿ ಈಗ ಇಲ್ಲಿಂದನೇ ಸಪ್ಲೈ.
ಹಾಂ ಸರ್. ಮೇನ್ ಸಪ್ಲೈ ಇಲ್ಲಿಂದನೇ ವಾಟರ್ದು. ಹಾಂ ಹಾಂ ಹಾಂ
ಈಗ ಇದಕ್ಕೆ ಮಾಡಿರ್ತೀವಿ, ಇದಕ್ಕೆ ಮಾಡಿದರೆ ನಾಲ್ಕು ಡ್ರಮ್ಮು, ನಾಲ್ಕು ಡ್ರಮ್ಮಿಗೂ ಈಗ ಇಲ್ಲಿಂದ ನೀರು ಬಿಟ್ಕೊಂತೀವಿ.
ಹಾಂ ಸರ್. ಸರ್ ಟೋಟ್ಲ್ ಎಷ್ಟು ಡ್ರಮ್ ಅದಾವ ಇಲ್ಲಿ? ನಾಲ್ಕು ಡ್ರಮ್ ಇದಾವ? ಹಾಂ ಹಾಂ ಸರ್. ಹಾಂ ಸರ್.
ನೀರು ಫಸ್ಟಿಗೆ ಎಲ್ಲ ತೂಕ ಮಾಡಿ ತಗೊಂಬರ್ತೀವಿ.
ಹಾಂ ಸರ್.
ಐವತ್ತು ಕೆ ಜಿ ಗೆಂಡ್ಲ, ಐವತ್ತು ಕೆ ಜಿ ಗೊಬ್ಬರ, ಆಮೇಲೆ
ಹಾಂ ಸರ್. ಹಾಂ ಸರ್. ಅಂದರೆ ಐವತ್ತು ಕೆ ಜಿ ಯಾವುದು?
ಅದು
ಐವತ್ತು ಕೆ ಜಿ ಯಾವುದಂದ್ರೆ ನೀವು?
ಗೆಂಡ್ಲ ಗಂಜಲ ಐವತ್ತು ಐವತ್ತು ಲೀಟ್ರ್ ಗಂಜಲ, ಐವತ್ತು ಕೆ ಜಿ ಗೊಬ್ಬರ, ಸಗಣಿ ಸಗಣಿ ಗೊಬ್ಬರ, ಅದನ್ನು ಎಲ್ಲದನ್ನು ಕದರಿ ಇದಕ್ಕೆ ಹಾಕ್ತೀವಿ.
ಗಂಜಲ. ಹಾಂ ಹಾಂ ಸರ್. ಹಾಂ ಸರ್. ಅದೇ ಗೊಬ್ಬರ ಅಂದರೆ ಸಗಣಿ. ಹಾಂ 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 ಸರ್. ಹಾಂ ಹಾಂ ಸರ್. ಹಾಂ ಸರ್.
ಒಂದು ಗಂಟೆ ಇಲ್ದಂಗೆ ಕಲಸಿಬಿಡ್ತೀವಿ.
ಹಾಂ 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 ಸರ್.
ಕಲಿಸ್ಬಿಟ್ಟು ಇದಕ್ಕೆ ಹಾಕಿಬಿಟ್ಟು ಐವತ್ತು ಕೆ ಜಿ ಮೂತ್ರನೂ ಇದಕ್ಕೆ ತ ಸುರುತ್ತೀವಿ ರೀ.
ಹಾಂ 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 ಸರ್.
ಸುರುಬಿಟ್ಟು ಅದಾದಮೇಲೆ ಹತ್ತು ಕೆ ಹತ್ತು ಕೆ ಜಿ ಬೆಲ್ಲ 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 ಹಾಕಿ ಎಲ್ಲದನ್ನು ಮಿಕ್ಸ್ ಮಾಡಿ ಕದರಿಬಿಟ್ಟು ಆಮೇಲೆ ಒಂದು ಹದ್ ಹತ್ತು ಕೆ ಜಿ ಇದು ಅವರೆಕಾಳು ಪೌಡ್ರು ಹಿಟ್ಟು ಹಿಟ್ಟು ಹಾಕಿ ಅದನ್ನು ಒಂದು ಬಕೆಟಿಗೆ ಹಾಕಿ ಎಲ್ಲ ಕಲಸ್ಕೊಂತೀವಿ ರೀ.
ಮತ್ತೆ ಅದ್ರ ಜೊತೆಗೆ ಏನೇನು ಹಾಕ್ತೀರಿ? ಹತ್ತು ಕೆ ಜಿ ಬೆಲ್ಲ. ಹಾಂ ಹಾಂ ಸರ್. ಹಾಂ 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 ಹಿಟ್ಟು. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ಕಲಸ್ಕೊಂಡು ಆಮೇಲೆ ಅದನ್ನೆಲ್ಲ ಹಾಕಿಬಿಟ್ಟು ಈಗ ಎಲ್ಲ ಹಾಕಿ ಆದಮೇಲೆ ಇಲ್ಲಿ ಗಂಟ ನೀರು ಬಿಟ್ಕೊಂತೀವಿ.
ಹಾಂ ಸರ್. ಹ್ಞೂ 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 ಹ್ಞೂ
ಇಷ್ಟು ನೀರು ಬಿಟ್ಕೊಂಡು ಆಮೇಲೆ ಮತ್ತು ಯಾವ ಏರಿಯಾಕ್ಕೆ ಹಾಕ್ತೀವಿ ಆ ಏರಿಯಾದ್ದು ಒಂದು ಎರಡು ಕೆ ಜಿ ಅಷ್ಟು ಮಣ್ಣು ತಗೊಂಬರ್ತೀವಿ,
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ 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 ಅಂದರೆ ಯಾವ ಪ್ಲಾಟಿಗೆ ಹಾಕ್ತೀರಾ ಆ ಪ್ಲಾಟಿನ ಮಣ್ಣು.
ಹಾಕ್ತೀವಿ ಮಣ್ಣಿಗೆ.
ಹಾಂ ಸರ್.
ಆ ಮಣ್ಣು ತಗೊಂಬಂದು ಅದನ್ನೆಲ್ಲ ಮಿಕ್ಸ್ ಇದು ಎಲ್ಲ ಕದ್ರಕೊಂಡು ಎಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಹಾಕಿ ಆಮೇಲೆ ಒಂದಿಷ್ಟು ನೀರು ತುಂಬಿಸಿ ಕೈ ಬಿಟ್ಟು ಬಿಡ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ, ಎಷ್ಟು ದಿನ?
ಹನ್ನೊಂದು ದಿವಸ ಬಿಡ್ತೀವಿ.
ಹನ್ನೊಂದು ದಿನ.
ಹೌದು, ಹನ್ನೊಂದು ದಿವಸ ಆದಮೇಲೆ ಕಳಿಸ್ಬಿಡ್ತೀವಿ.
ಹಾಂ ಸರ್. ಹಾಂ ಸರ್.
ಅದು
ಹನ್ನೊಂದು ದಿನ ಆದಮೇಲೆ ಎಲ್ಲ ಡ್ರಿಪ್ ಮುಖಾಂತರ
ಎಲ್ಲ ಡ್ರಿಪ್ ಡ್ರಿಪ್ ಮುಖಾಂತರನೇ ಹೋಗ್ಬಿಡುತ್ತೆ. ಇಲ್ಲ ಅಂದರೆ ಸ್ಪ್ರಿಂಕ್ಲರ್ ಹೊಡೆದು
ಎಲ್ಲ ವೆಂಚ್. ಹ್ಞೂ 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 ಸ್ಪ್ರಿಂಕ್ಲರ್ ಆದರೂ ಮಾಡ್ತೀರಿ, ಕೊನೆಗೆ ಡ್ರ- ಇದು ಯಾವುದು ಡ್ರಿಪ್ಪಿನ ಮುಖಾಂತರನಾದ್ರೂ ಕಳಿಸ್ತೀರಿ.
ಡ್ರಿಪ್ಪಿಗೂ ಕಳಿಸ್ತೀವಿ ಕಳಿಸ್ತೀವಿ ಅದು ಅಷ್ಟಂತೂ ಮಾಡ್ತೀವಿ ಇದ್ರಾಗ.
ಹಾಂ ಸರ್. ಹಾಂ ಸರ್. ಈಗ ಕೆಲವೊಂದು ಏನಾಕತ್ತೆ ಅಂದರೆ, ಕೆಲವೊಬ್ರು ಈಗ ಎಚ್ ಎಫ್ ಹಸುಗಳ್ದೆಲ್ಲ ಗಂಜಲ, ಎಚ್ ಎಫ್ ಹಸುಗಳ್ದೆಲ್ಲ ಸಗಣಿ ಹಾಕಿ jivamruta ಮಾಡ್ತಿರ್ತಾರೆ.
ಹ್ಞೂ ಸರ್, ಹ್ಞೂ ಸರ್.
ಆ ಜೀವಾಮೃತಕ್ಕೂ ನೀವು ಈ ಜವಾರಿ ಹಸುಗಳಿಂದ ಮಾಡಿರೋಂಥ ಜೀವಾಮೃತಕ್ಕೂ ಹಾಂ ಸರ್.
ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಆಕತ್ತೆ ಸರ್, ಹೆಚ್ಚು ಕಡಿಮೆ ಆಗುತ್ತೆ.
ಇನ್ ಹಾಂ ಸರ್.
ಅದು ಅಂದರೆ ಜ ಇದು ಬರೀ ಪೂರ್ತಿ ಜವಾರಿ, ಅದು ಹೆಚ್ಚಪ್ಪದು ಗೆಂದ್ಲನು ಇದ್ರ ಗೆಂದ್ಲನು ಒಂದೇ ಇದಕ್ಕೆ ಆಗಲ್ಲ, ಅದೇ ಬೇರೆ ಆಗುತ್ತೆ, ಇದ್ರದ್ದೇ ಬೇರೆ ಆಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ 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 ಸ್ವಲ್ಪ ಡಿಫ್ರೆನ್ಸ್ ಇದೆ ಅಂತ.
ಹೌದು.
ಹಾಂ ಸರ್.
ಆಮೇಲೆ ಇದ್ರ ಜೀವಾಮೃತಕ್ಕಿಂತ ಜಾಸ್ತಿ ಪವರ್ ಅದೇನ ಬರಲ್ಲ ಅಷ್ಟು.
ಹಾಂ ಸರ್. ಹಾಂ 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 ಸರ್.
ಇದು ಘಾಟ ಜಾಸ್ತಿ ಜವಾರಿ ಆಕಳದ್ದು, ಅದು ಸ್ವಲ್ಪ ಘಾಟ.
ಹಾಂ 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 ಯಾವುದು ಜವಾರಿ ಹಸು. ಹಾಂ, ಗಂಜಲ ಅದೆಲ್ಲ ಘಾಟು ಜಾಸ್ತಿ. ಹಾಂ ಸರ್.
ಈಗ ಜವಾರಿ ಆಕಳದ್ದು ಗೆಲ್ಲ ಯಾರು ಬೇಕಾದ್ರೆ ಹಿಡಿದು ಕುಡ್ಕೊಂತೀವಿ, ಆದ್ರೆ ಆ ಆಕಳಿಂದ ಕುಡಿಯೋಕ್ಕಾಗಲ್ಲ
ಹೌದೌದೌದು ಹೌದೌದೌದೌದು ಹೌದು ಸರ್.
ನಾವು.
ಹಾಂ ಸರ್.
ಆ ಆಕಳಿಂದ ಯಾರು ಮುಟ್ಟಂಗೆ ಇಲ್ಲ ಫಸ್ಟ್.
ಹಾಂ ಸರ್. ಹೌದೌದೌದು ಸರ್. ಹೌದು.
ಇದು ಆದರೆ ಕೈಯಾಗ ಅಲ್ಲೇ ಒಚ್ಚು ಹೋಯ್ತಂದ್ರೆ ಅದು ಹಿಡ್ಕೊಂಡು ಹಂಗೆ ಕಟಕ್ಕನ ಕುಡ್ಕೊಂಡ್ಬಿಡ್ತೀವಿ, ಆದ್ರೆ ಅದ್ರದ್ದು ಕುಡಿಯೋಕ್ಕಾಗಲ್ಲ ಹಾಗೆ.
ಹಾಂ ಸರ್. ಹಾಂ ಸರ್. ನಿಜ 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 ಸರ್. ಹಾಂ ಸರ್.
ಅಂದರೆ ಭಾರಿ ಜಿ ಇದು jivamruta ಐತಲ್ರಿ, ಗಿಡಗಳಿಗೆ ಹೋತಂದ್ರೆ ಗಿಡ ಒಂದು ಹದಿನೈದು ದಿವಸಕ್ಕೆ ಹೆಚ್ಚು ಕಡಿಮೆ ನಮಗೆ ತೋರಿಸ್ಬಿಡುತ್ತೆ
ಹಾಂ ಸರ್. ಹ್ಞೂ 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 ಒಟ್ಟು
ಯಾವ ಗಿಡ ಹೆಂಗಾಗಿದೆ ಅಂತ. ನಾವು ಆ ಪ್ಲಾಟ್ನಾಗ ನೋಡ್ಕೊಂಡ್ ಬಂದ್ಬಿಟ್ರೆ ಮುಗೀತು.
ಹ್ಞೂ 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 ಅಂದರೆ ಇದು ಹನ್ನೊಂದು ದಿನ ನೀವೇನು ಕೊಳೆ ಹಾಕ್ತಿರಲ್ಲ, ಹನ್ನೊಂದು ದಿನ ಕೊಳೆ ಹಾಕಿದ್ಮೇಲೆ ನೀವು ಅದಕ್ಕೇನಾದ್ರು ಟೈಮಿಂಗ್ಸು ಮತ್ತೆ ಇದನ್ನ ಒಂದ್ಸಲ ಇದು ಬಿಡುವಾಗ ಅಷ್ಟು ಒಂದೇ ಸಲನೇ ಬಿಡ್ಬೇಕಂತಲ್ಲ, ಯಾವ ಥರ ಇದು?
ಹೌದು. ಇದು ಈಗ ಸಗಣಿ ಏನು ಹಾಕಿರ್ತೀವಲ್ಲ ಸರ್, ಸಗಣಿ ಹಾಕಿರೋದು ತಳಕ್ಕೆ ಇಷ್ಟು ಉಳ್ಕೊಂಬಿಡುತ್ತದು ಇಷ್ಟು.
ಹಾಂ ಸರ್. ಹಾಂ. ಹ್ಞೂ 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 ಹ್ಞೂ
ಇಲ್ಲಿಂದ ಮ್ಯಾಕ್ ಏನಿರ್ತತಲ್ಲ ಅದನ್ನು ಒಂದ್ಸಲ ಕೈ ಆಡಿಸಿ ಕೈ ಬಿಟ್ಬಿಡ್ತೀವಿ.
ಹ್ಞೂ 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 ಹ್ಞೂ
ಕೈ ಆಡಿಸಿ ಕೈ ಬಿಟ್ಟಾಗ ದಿವಸಕ್ಕೆ ಎರಡು ಸಲ ಕೈ ಆಡಿಸ್ತೀವಿ ನಾವು. ಅದನ್ನ ಮಾಡಿಬಿಟ್ರೆ ಹತ್ತು ದಿವಸನೂ ದಿವಸಕ್ಕೆ ಎರಡು ಸಲ ಕದರ್ತೀವಿ.
ಹ್ಞೂ ಒಟ್ಟು ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮು.
ಸೈನ್ಸ್ ಒನ್ ಟೈಮು ಎಲ್ಲ ಮಿಕ್ಸ್ ಆಗ್ಬೇಕದು.
ಹಾಂ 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 ಸರ್.
ಹಂಗೆ ಕದರಿಕೊಂಡು ಬಿಟ್ಟು ಬಿಡ್ತೀವಿ.
ಹಾಂ ಹಾಂ ಹಾಂ
ಅದು ಸ್ಮೆಲ್ಲೇ ಬೇರೆ ಬರ್ತೈತೆ ಅವಾಗ.
ಹ್ಞೂ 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 ಹ್ಞೂ
ಅದನ್ನು ಕ ಈಗ ಹನ್ನೊಂದು ದಿವಸಕ್ಕೆ ಈ ತೋಟಕ್ಕೆ ಕಳಿಸ್ತೀವಲ್ಲ, ಅವಾಗ ಸ್ಮೆಲ್ಲೇ ಬೇರೆ ಬರ್ತೈತೆ ಅದು.
ಹಾಂ ಸರ್. ಹ್ಞೂ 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 ಹ್ಞೂ
ಅದು ಆಕಳಿನ ಹಸುವಿನ ಗೋಮೂತ್ರ ಇದ್ದಂಗೆ ಇರಲ್ಲ, ಅದ್ರ ಸ್ಮೆಲ್ಲೇ ಬೇರೆ ಆಗುತ್ತೆ ಅವಾಗ.
ಹಾಂ ಹಾಂ ಹ್ಞೂ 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 ಒಟ್ಟು ಅದು ಸೊ ಫ್ಲೇವರ್ ಚೇಂಜ್ ಬಂದ್ಬಿಡ್ತೈತೆ.
ಹಾಂ, ಅವಾಗ ಅದನ್ನು ಹನ್ನೊಂದು ದಿವಸಕ್ಕೆ ಅವತ್ತೇ ಖಾಲಿ ಮಾಡಿಬಿಡ್ತೀವಿ.
ಹಾಂ ಸರ್. ಹಾಂ ಹಾಂ ಹಾಂ
ಅರ್ಧ ಗಂಟೆ ಒಳಗೆ ಖಾಲಿ ಆಗ್ಬಿಡ್ತೈತೆ.
Okay sir.
ಹೌದು. ಈಗ ಅದನ್ನು ದೊಡ್ಡದಾಗಿ ಮಾಡಿಸಿ.
ಸರ್, ಹೊಂಡದಲ್ಲಿ ಏನೇನು ಮಾಡಿದ್ದಾರೆ?
ಹೊಂಡದಲ್ಲಿ ನೀರೈತೆ ಅಷ್ಟೇ.
ಅಲ್ಲ, ಏನಾದರೂ ಮೀನು ಸಾಕಾಣಿಕೆ ಆ ಥರ ಏನಾದ್ರು ಮಾಡಿದಾರಾ ಸರ್?
ಇಲ್ಲ ಇಲ್ಲ ಇಲ್ಲ.
ಈಗ ಏನು ಇಲ್ಲಿ ಸೋಲಾರ್ ಕಾಣ್ತಾ ಇದೆಯಲ್ಲ, ಈ ಸೋಲಾರ್ ಎಲ್ಲನ ಬೋರ್ವೆಲ್ಲಿಗೆ ಇದೇ ಸೋಲಾರ್ ಯೂಸ್ ಆಗ್ತೈತೆ ಹೆಂಗೆ?
ಹಾಂ, ಹೌದು ಹೌದು. ನಾಲ್ಕು ಬೋರಿಗೂ ಯೂಸ್ ಆಗುತ್ತೆ.
ಹೌದು ಹೌದ್ರಾ?
ಹೌದು, ನಾಲ್ಕು ಬೋರಿಗೂ ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಕರೆಂಟಿಗೂ ಐತಿ, ಸೋಲಾರಿಗೂ ಐತಿ.
ಹ್ಞೂ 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 ಏ ಭಾಳ ದೊಡ್ಡ ಮಟ್ಟದಾಗ ಕೆಲಸ ಮಾಡಿದಾರೆ ಸರ್ ಇವರು.
ಹ್ಞೂ, ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಅಯ್ಯೋ, ಇದು ಅಷ್ಟೇ ಅಲ್ರಿ, ಇನ್ನೂ ಅಲ್ಲಿ ಒಂದು ಇದೇ ಹೊಂಡ.
ಹೊಂಡ ಯಾವ ಕಡೆ ಇದೆ ಸರ್?
ಈಗ ಒಂದು ಒಂದು ಮಣ್ಣಿಂದು ಮನೆ ಕಟ್ತಾ ಇದ್ದಾರೆ ಈಗ.
ನೋಡೋಣ ನೋಡ್ರಿ. ಹಾಂ ಸರ್. ಹಾಂ ಹಾಂ ಹಾಂ
ಈಗ ನಮ್ಮದು ಇದೆ ಇಲ್ಲೇ ನೋಡ್ರಿ.
ಹಾಂ ಸರ್.
ಇಲ್ಲಿ ನಾವು ಏನು ಮಾಡ್ಬೇಕಂದ್ರೆ ಇಲ್ಲೇ ಮಾಡ್ಕೋಬೇಕು.
ಹಾಂ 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 ಹಾಂ
ಇದ್ರಾಗೆ ಮಾಡೋದು.
ಹ್ಮ್ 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 ಹಾಂ
ಇದು ಇದ್ರಾಗ ನಾ ಎರಡು ಸಿಸ್ಟಮ್ ಐತ್ರಿ.
ಹಾಂ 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 ಸರ್.
ಇದು ಒಂದು, ಇದು ಮೂರು, ಇದು ನಾಲ್ಕು, ಇದು ಎರಡು ರೀ.
ಹಾಂ ರೀ. ಹಾಂ ಹಾಂ ಹ್ಞೂ
ಇದು ಕರೆಂಟಿಂದ್ರಿ. ಇದು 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 ಐತಲ್ರಿ, ಇದು ಒಂದು, ಮೂರು, ನಾಲ್ಕು, ಎರಡು.
ಹ್ಞೂ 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 ಅಂದರೆ ಕರೆಂಟ್ ಇದ್ದಾಗ ಕರೆಂಟ್ ವರ್ಕ್ ಆಗುತ್ತೆ, ಕರೆಂಟ್ ಇಲ್ದಾಗ ಸೋಲಾರ್ ವರ್ಕ್ ಆಗುತ್ತೆ.
ಇದು ಸೋಲಾರಿಗೆ ರೀ. ಇದು ಇಲ್ಲ ಇಲ್ರಿ, ನಾವು ಹಾಕಿದ್ರೆ ಮಾತ್ರ ವರ್ಕ್ ಆಗುತ್ತೆ.
ಹಾಂ, ಅದೇ ಇಲ್ಲಿ ಬಟನ್ ಹಾಕಂಗೆ. ಹಾಂ
ಇದು ಇದನ್ನು ಇದನ್ನ ಹಾಕಿದ್ರೆ ಒಂದಿದು, ಇದು ಸೋಲಾರು, ಇದು ಸೋಲಾರು, ಇದು ಇಷ್ಟು ಮಾಡಬೇಕು.
ಹಾಂ ಹ್ಞೂ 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 ಹ್ಞೂ
ಇದು ಸೋಲಾರಿಗೆ ಇಟ್ಟರೆ, ಸೋಲಾರಿಗೆ ಇಡು ಅಂದರೆ ಇದನ್ನ ಹಿಂಗೆ ಮಾಡ್ಬೇಕು.
ಹ್ಞೂ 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 ಹ್ಞೂ
ಆವಾಗ ಈ ಕರೆಂಟಿಗೆ ಇಡಬೇಕಪ್ಪ, ಎರಡು ಎರಡು ಮೂರು ನಾಲ್ಕು ಕರೆಂಟಿಗೆ ಇಡಪ್ಪ ಅಂದರೆ ಇಷ್ಟು.
ಹಾಂ ಸರ್. ಹಾಂ
ಆ ಬನ್ನೆ ಗಿಡ ಕಾಣುತ್ತಲ್ರಿ, ಆ ಮೂಲೆಯಿಂದ ಆ ಆ ಬೇವಿನ ಗಿಡ ಕಾಣುತ್ತಲ್ರಿ ಅಲ್ಲಿ, ಅಲ್ಲಿ ಗಂಟ ಅದು ಪೂರ್ತಿ ಅಡಿಕೆ ಹೌದು ನೋಡ್ರಿ ಅದು
ಹ್ಞೂ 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 ಅವ್ರದ್ದೇ ಯಾವುದು ದಾವಣಗೆರೆ ಸಾವ್ಕಾರ್ದು.
ಸಾವುಕಾರದು. ಒಟ್ಟು ಇಲ್ಲಿಂದ ಈ ರೌಂಡು ಹಿಂಗೆ ಸಿ ಪೂರ್ತಿ ಬಂತು ನೋಡ್ರಿ ಇದು.
ಹ್ಞೂ
ಹೌದಾ?
ಹ್ಞೂ ಹಾಂ ತೋರಿಸ್ರಿ ಅಕ್ಕ. ಈಗ ಸುಮಾರು ನೀವು ಎರಡು ವರ್ಷದಿಂದ ಎರಡು ವರ್ಷ ಒಂದು ವರ್ಷ ಅಂದ್ರೆ ಎರಡು ವರ್ಷದಿಂದ ಸಾಕ್ತಾ ಇದೀರಿ ಅಂತ ಹೇಳಿದ್ರಿ.
ಎರಡು ವರ್ಷ ಆಯ್ತು. ಹೌದು.
ಸೊ ನಿಮ್ಮ ಹುಳುಗಳ ಬಗ್ಗೆ ಒಂದ್ ಸ್ವಲ್ಪ ನಮಗೆ ತೋರಿಸ್ತೀರಾ? ಭಯ ಆಕತಕ್ಕ.
ಹಾ ತೋರ್ ಇಲ್ಲ, ಭಯ ಏನು ಇಲ್ಲ. ಅವಕ್ಕೆ ನಾವು ತೊಂದ್ರೆ ಮಾಡಬಾರ್ದು ಅಷ್ಟೇ.
ಹಾ
ನಾವು ತೊಂದ್ರೆ ಮಾಡಿದ್ರೆ ಅವು ನಮ್ಮನ್ನ ಅಟ್ಯಾಕ್ ಮಾಡುತ್ತಷ್ಟೇ.
ಹಾಂ ಹಾಂ ಎಷ್ಟು ದಿನಕ್ಕೊಮ್ಮೆ ತುಪ್ಪ ತೆಗಿತೀರಕ್ಕ ಇದರಲ್ಲಿ?
ಇದ್ರಲ್ಲಿ ಇವಾಗ ಏಪ್ರಿಲ್ ತಿಂಗಳಲ್ಲಿ ತೆಗ್ದಿದೀವಿ ನಾವು.
ಹ್ಞೂ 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 ಏಪ್ರಿಲ್ ತಿಂಗಳಲ್ಲಿ ತೆಗೆದಿದ್ದೀರಿ.
ಹಾ, ತೆಗ್ದಿದೀವಿ.
ಒಮ್ಮೆ ತೆಗೆದ್ರಿ ಅಂದ್ರೆ ನೀವು ಎಷ್ಟು ಕೆ ಜಿ ತುಪ್ಪ ಬರ್ತತೆ?
ಬರುತ್ತೆ ಒಂದ್ ಎರಡು ಕೆಜಿ ತುಪ್ಪ.
ಎರಡು ಕೆ ಜಿ ತುಪ್ಪ ಬರುತ್ತೆ ಒನ್ ಟೈಮ್ ತೆಗೆದ್ರಿ.
ಹಾ, ಎರಡ್ ಕೆಜಿ ಬರುತ್ತೆ ಒನ್ ಟೈಮ್ ತೆಗೆದ್ರೆ.
ಹಾಂ, ಅಂದರೆ ಇದ್ರದ್ದು ಡೈಲಿ ರುಟೀನ್ ಏನಕ್ಕ?
ಅಂದ್ರೆ ನಾವು
ಅಂದ್ರೆ ಬೆಳಗ್ಗೆ ಏನು ಕೆಲಸ ಮಾಡ್ತೀರಿ ಇದಕ್ಕೆ ಅಂತ?
ಯಾವ್ದು ಇದಾ?
ಈ ಕೆಲಸಕ್ಕೂ ಈ ಜೇನು ಕೃಷಿಗೆ ನೀವು ಮಾರ್ನಿಂಗಲ್ಲಿ ಏನಾದರೂ ಕೆಲಸ ಮಾಡ್ಬೇಕಾ ಇದಕ್ಕೆ?
ಹಾ, ಏನು ಮಾಡಲ್ಲ, ಏನು ಕೆಲಸ ಮಾಡಲ್ಲ.
ಏನೂ ಇಲ್ಲ. ಹಾಂ
ಹಾ, ಅವೇ ಅವಕ್ಕೇನ್ ಆಹಾರ ಬೇಕೋ ಅವೇ ಹುಡ್ಕೊಂಡು ಹೋಗಿ ತಂದು ಅವೇ ಇದ್ ಮಾಡ್ಕೊಂತವೆ, ನಾವೇನು ಇಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸ್ವಲ್ಪ ಬೇಸಿಗೆಗಾಲದಲ್ಲಿ ಸ್ವಲ್ಪ ಇದು ಸಕ್ಕರೆ ಪಾನಕ ಮಾಡಿ ಇಡ್ತೇವೆ ಅವಕ್ಕೆ ಆಹಾರವಾಗಿ.
ಹ್ಞೂ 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 ಸಕ್ಕರೆ ಪಾನಕನ ಮಾಡಿ.
ಹೌದು ಸರ್, ಪಾನಕ ಮಾಡಿ ಅಲ್ಲಿ ಇಡ್ತೇವೆ, ಅವು ಕುಡ್ಕೊಂತವೆ.
ಹಾಂ ಹಾಂ ಹಾಂ
ಒಂದ್ ಏನೋ ಒಂದ್ ವಾರಕ್ಕೆ ಒಂದಿನ ನೀರ್ ಹಾಕ್ತೇವೆ. ಅದು ಅಲ್ಲಿ ಕೆಳಗಡೆ ಕಾಣ್ತಿದೆ ಅಲ್ಲ, ಇಲ್ಲಿ ನೀರ್ ಹಾಕ್ತೇವೆ, ಅವು ಕುಡಿಯಕ್ಕೆ.
ಹ್ಞೂ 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 ಅಂದರೆ ಅವು ಅಲ್ಲೇ ಬಂದು ನೀರು ಕುಡಿತಾವಂತಲ್ಲ?
ಹಾ, ನೀರ್ ಕುಡ್ಕೊಂತವೆ.
ಹಾಂ ಹಾಂ ಹಾಂ
ಮತ್ತೆ ಇರ್ಬೆ ಏನು ಹತ್ತಲ್ಲ ನೀರಿದ್ರೆ, ಅದು ಫುಲ್ ನೀರಿದ್ರೆ.
ಹಾಂ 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 ಒಟ್ಟು ಅದಕ್ಕೆ ಬೇರೆ ಹುಳುಗಳು ಹೋಗಿ ತೊಂದರೆ ಮಾಡಬಾರ್ದು ಅಂತೇಳಿ ಹಂಗಾಗಿ ನೀರು ಹಾಕಿ ಕೈ ಬಿಡ್ತೀರಿ.
ಹಾ, ತೊಂದ್ರೆ ಮಾಡಲ್ಲ, ಹೌದು, ನೀರ್ ಹಾಕ್ತಿವಿ. ಹ್ಮ್, ಹೌದು.
ಸೊ ನೀವಿಲ್ಲಿ ಎಷ್ಟು ಬಾಕ್ಸ್ಗಳದಾವಕ್ಕ ನಿಮ್ಮ ಹತ್ರ?
ಇಲ್ಲಿ ಮೂರ್ ಬಾಕ್ಸ್ ಇದಾವೆ.
ಹಾಂ, ಅದರಲ್ಲಿ ತೋರಿಸ್ಬರ್ರಿ ನೋಡೋಣ.
ಹಾ ಹಾ ಬರ್ ಹಾ, ಮೂರ್ ಬಾಕ್ಸ್ ಇದಾವೆ ಸರ್.
ಟೋಟಲ್ ಮೂರು ಬಾಕ್ಸ್ಗಳದಾವ ಇಲ್ಲಿ. ನೀವು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದ್ದು ಒಂದೇ ಬಾಕ್ಸಲ್ಲಿ?
ಒಂದೇ ಬಾಕ್ಸ್ ಅದು ನಮ್ಮ ಮನೆಯವರು ಕೈಲಿಂದಾನೇ ಮಾಡ್ಕೊಂಡಿದ್ರು ಬಾಕ್ಸ್.
ಹ್ಞೂ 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 ಹಾಂ ಅಕ್ಕ.
ಅಂದ್ರೆ ಮಾರಾಟಕ್ಕೆ ತಂದಿರ್ಲಿಲ್ಲ, ಅವರೇ ಮಾಡಿದ್ರು.
ಹ್ಞೂ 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 ಏನು ಏನು ಕೃಷಿಯಲ್ಲಿ ನಾವು ಆ, ಜೇನು ಸಾಕಾಣಿಕೆ ಮಾಡೋದ್ರಿಂದ ರೈತರಿಗೆ ಯಾವ ರೀತಿಯ ಒಂದು ಲಾಭ ಆಗುತ್ತೆ?
ಹೌದು, ಬಾ ತುಂಬಾ ಲಾಭ ಇದೆ.
ಯಾವ ತರ ಮೇಡಮ್?
ಅಂದ್ರೆ ಇಳುವರಿ ಜಾಸ್ತಿ ಬರುತ್ತೆ. ಇದು ಅದು ಹೀರ್ಕೊಳ್ಳುತ್ತಲ್ಲ ಅವಾಗ ಹಾ ಪರಾಗ ಆಗುತ್ತೆ.
ಹಾ, ಅಂದ್ರೆ ಪರಾಗ ಆಗುತ್ತೆ ಅಂತ. ಹ್ಮ್
ಇದ್ರು ಇದು ಹೋಗಿದೆ.
ಹ್ಮ್ ಹ್ಮ್ ಓ ಅಂದ್ರೆ ಈ ತರ ಆಗಕ್ಕೆ ಏನ್ ಪ್ರ- ಏನ್ ಕಾರಣಗಳು?
ಅಂದ್ರೆ ಏನ್ ಕಾರಣಗಳಂದ್ರೆ ರಾಣಿ ಹೋಗ್ಬಿಟ್ರೆ ಅವು ಇರಲ್ಲ, ನಿಲ್ಲಲ್ಲ, ಅದು ಹೋಗ್ಬಿಡುತ್ತೆ.
ಹ್ಮ್ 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 ಒಟ್ಟು ಒಂದು ಬಾಕ್ಸ್ ರನ್ನಿಂಗ್ ಅಲ್ಲಿ ಇದೆ.
ಹಾ, ಇದೆಲ್ಲ ಖಾಲಿ. ಹೌದು
ಹಾಂ. ಸೊ ನೀವು ಕು- ಕೃಷಿಕರಿಗೆ ಯಾರಾದರೂ ಹೊಸದಾಗಿ ಜೇನು ಕೃಷಿ, ಸಮಗ್ರ ಕೃಷಿನ ಮಾಡ್ತಾ ಇರ್ತಾರೆ.
ಹೌದು ಸರ್. ಹೌದು ಸರ್. ಹಾ ಸರ್.
ಈಗ ನಿಮ್ಮ ತಂದೆಯವರು ನಮಗೆ ಜವಾರಿ ಹಸುಗಳದ ಬಗ್ಗೆ ಹೇಳಿದ್ರು.
ಹೌದು. ಹಾ ಹೌದು
ಆಮೇಲೆ ಅವರ ಸೌಕರ್ಯ ತೋಟದಲ್ಲಿ ನಾವೆಲ್ಲ ಕೆಲಸ ಮಾಡ್ತಿರೋದ್ರ ಬಗ್ಗೆ ಸಂಪೂರ್ಣವಾಗಿ ವಿವರವಾದ ಮಾಹಿತಿ ಕೊಟ್ಟಿದ್ದಾರೆ.
ಹೌದು. ಕೆಲಸ. ಹೌದು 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 ಸರ್.
ಈಗ ನೀವು ನಮ್ಮ ರೈತರಿಗೆ ನಿಮ್ಮ ಕಡೆಯಿಂದ ಜೇನು ಕೃಷಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಅದು ಸಾಕ್ಬೋದು ಸರ್, ತುಂಬಾ ಒಳ್ಳೇದು. ಅವರಿಗೆ ಬಹಳ ಲಾಭ ಇದೆ ಜೇನ್ ಸಾಕೋದ್ರಿಂದ.
ಹ್ಮ್ ಹಾ ಹಾ
ಹೌದು, ಇಳುವರಿ ಒಂದಾಗ್ಲಿ ಚೆನ್ನಾಗ್ ಬರುತ್ತೆ.
ಹಾ.
ಮತ್ತೆ ಮನೆಗೂ ಉಪಯೋಗಿಸ್ಕೊಳಕ್ ಆಗುತ್ತೆ. ಅಂದ್ರೆ ಕೆಮಿಕಲ್ ಹಾಕಿರೋದು ತಿಂದೇನೆ ನಾವೇ ಮನೆಯಲ್ಲೇ ಸ್ವಂತವಾಗಿ ಮಾಡ್ಕೊಂಡ್ ತಿಂದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ.
ಹಾ. ಹೌದು.
ಹೌದು, ಆ ಆ ಇದಕ್ಕೆ ನಾವು ಮಾಡ್ಕೊಂಡಿದ್ದೀವಿ ಸರ್.
ಹಾ. ಓಕೆ, thank you ಅಕ್ಕ. ಇಷ್ಟ ತನಕ ಒಂದು ನಿಮಗೆ ಅನ್ಸಿದ್ದೊಂದು ಮಾಹಿತಿ ಕೊಟ್ರಿ.
ಹಾ ಹೌದು ಸರ್,
Thank you, ಧನ್ಯವಾದಗಳಕ್ಕ.
ಧನ್ಯವಾದ.